ಬಯಲು ಟಿವಿಗೆ ಸ್ವಾಗತ. ಇದು ಧ್ವನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಕಡಗಂಚಿ ಗ್ರಾಮದಲ್ಲಿ ಶ್ರೀ ಶಾಂತಲಿಂಗೇಶ್ವರ ಸಂಸ್ಥಾನ ಮಠದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಶಿಕ್ಷಣ ಇಲಾಖೆ ಹಾಗೂ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಆಳಂದ ಪೋಷಣ ಅಭಿಯಾನ ಯೋಜನೆಯಡಿಯಲ್ಲಿ ಪೋಷಣ ಮಾಸ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರತಿ ಮನೆ ಮನೆಯಲ್ಲಿ ಪೋಷಣ ಹಬ್ಬ ಆಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಇಂದುಮತಿ ಮಧುಗೊಂಡ್ ಮತ್ತು ವಲಯ ಮೇಲ್ವಿಚಾರಕಿ ಶ್ರೀಮತಿ ಪದ್ಮಾವತಿ ಎಂ ಬಿರಾದಾರ್ ಹಾಗೂ ಶ್ರೀಮತಿ ಮೀನಾಕ್ಷಿ ಹಿರೇಮಠ್ ಮೇಲ್ವಿಚಾರಕಿ ಹಾಗೂ ವೇದಿಕೆ ಮೇಲೆ ಇದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮೀನಾಕ್ಷಿ ಮೇಲ್ವಿಚಾರಕಿ ಮತ್ತು ಪದ್ಮಾ ಎಂ ಬಿರಾದಾರ್ ಮೇಲ್ವಿಚಾರಕಿ ಮಾತನಾಡಿದರು. ಇಂತಹ ಕಾರ್ಯಕ್ರಮದ ಅರಿವು ಮಹಿಳೆಯರಲ್ಲಿ ಇರಬೇಕು. ಡಿಲಿವರಿ ಸಂದರ್ಭದಲ್ಲಿ ಸಾವು ತಡೆಯಬಹುದು. ಇದನ್ನು ಮಹಿಳೆಯರು ಜೀವನದಲ್ಲಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಇದೇ ವೇಳೆಯಲ್ಲಿ ಗರ್ಭಿಣಿಯರು ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ಹಾಗೂ ಸಸಿ ನಡೆಯುವ ಕಾರ್ಯಕ್ರಮ, ಕೈ ತೊಳೆಯುವುದು ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಭಾಗ್ಯಶ್ರೀ, ಭಾರತಿ, ಶಿವಕಾಂತಮ್ಮ, ಗೌರಿ, ಸರಸ್ವತಿ, ರತ್ನಮ್ಮ, ಶಾಕಂಬರಿ, ನಾಗೇಂದ್ರ ಮತ್ತು ಗ್ರಾಮದ ಗ್ರಾಮಸ್ಥರು, ಮಹಿಳೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಪರಿಸರ ಸಂರಕ್ಷಣೆ, ಎರಡನೇದಾಗಿ ರಕ್ತಹೀನತೆ, ಮೂರನೇದು ಮಕ್ಕಳ ಬೆಳವಣಿಗೆ, ತೂಕ ಎತ್ತರ ಮಾಡುವುದು, ನಾಲ್ಕನೇದು ಪೂರಕ ಪೌಷ್ಟಿಕ ಆಹಾರ, ಐದನೇದು ಪೋಷಣ್ ಬಿ ಪಢಾಯಿ ಬಿ. ಅಂದ್ರೆ ಪೋಷ ಮಕ್ಕಳ ಬಾಲ್ಯದ ಆರಂಭಿಕ ಜೀವ ಆರಂಭಿಕ ಬಾಲ್ಯದಲ್ಲಿ ಪೋಷಕರು ಯಾವ ರೀತಿ ಮಕ್ಕಳಿಗೆ ಸಂರಕ್ಷಣೆ ಮಾಡಬೇಕು, ರಕ್ಷಣೆ ಮಾಡಬೇಕು, ಪೋಷಿಸಬೇಕು ಮತ್ತು ಮಕ್ಕಳಿಗೆ ಯಾವ ರೀತಿ ಒಳ್ಳೆಯ ರೀತಿಯಲ್ಲಿ ಶಿಕ್ಷಣ ನೀಡಬೇಕು, ಮಕ್ಕಳನ್ನು ಸರಿಯಾಗಿ ನೋಡಿಕೊಂಡು ಸರಿಯಾಗಿ ಬೆಳೆಸಬೇಕೆಂಬುದೇ ಇದರ ಮುಖ್ಯ ಉದ್ದೇಶವಾಗಿದೆ. ಮತ್ತು ಎಲ್ಲ ಕಾರ್ಯಕ್ರಮವನ್ನು ಪ್ರತಿ ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ಲ ಮಹಿಳೆಯರನ್ನು ಕರೆದು ಮತ್ತು ಗ್ರಾಮದ ಸಮುದಾಯದವರನ್ನು ಕರೆದು ಬಿಟ್ಟು ಅವರಿಗೆ ಈ ಎಲ್ಲ ವಿಷಯಗಳ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ. ಪ್ರತಿ ತಿಂಗಳನ್ನು ಕೂಡ ಕಾರ್ಯಕ್ರಮ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.